ಮದ್ದೂರು ಪುರಸಭೆಯ ನೌಕರ ಮನೀಶ್ ಸಿಎಂ ಅರಿಯದೆ ಮಾಡಿದ ಸಣ್ಣ ತಪ್ಪಿಗೆ ಸೇವೆಯಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಫೆಬ್ರವರಿ 3ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಮದ್ದೂರು ಪುರಸಭೆಯ ಆಡಳಿತ ಮಂಡಳಿ ಹಾಗೂ ಮದ್ದೂರು ಶಾಸಕರು ವಜಾ ಆದೇಶವನ್ನು ತೆರವುಗೊಳಿಸಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕ ಅಂದಾನಿ ಸೋಮನಹಳ್ಳಿ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮದ್ದೂರು ಶಾಸಕರ ಕಚೇರಿಯನ್ನ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿರೋ ಸಂಬಂಧ ದೂರು ದಾಖಲಿಸಿರುವುದಕ್ಕೆ ಪುರಸಭೆ ಆಡಳಿತ ಮಂಡಳಿ ಗುತ್ತಿಗೆದಾರ ಸಂಸ್ಥೆಗೆ ಪತ್ರ ಬರೆದು ಸೇವೆಯಿಂದ ವಜಾ ಮಾಡಿದ್ದು, ಪ್ರಕರಣದ ಸತ್ಯಾಸತ್ಯತೆ ಪರಿಶೀಲಿಸುವಂತೆ ಮನವಿ ಮಾಡಿದರು. ಮದ್ದೂರು ಶಾಸಕರು ಹಾಗೂ ಪುರಸಭೆಯ ಆಡಳಿತ ಮಂಡಳಿಗೆ ಮನವಿ ಮಾಡಿ ಮನೀಶ್ನಿಗೆ ಮತ್ತೆ ನೌಕರಿ ನೀಡುವಂತೆ ಮನವಿ ಮಾಡಿದ್ದು, ಯಾವುದೇ ರೀತಿಯ ಕ್ರಮ ಕೈಗೊಳ್ಳದ ಕಾರಣ ಪ್ರತಿಭಟನೆ ನಡೆಸುತ್ತಿದ್ದು, ಇನ್ನೂ ಯಾವುದೇ ಪ್ರತಿಕ್ರಿಯೆ ಇಲ್ಲದ ಕಾರಣ ಮುಂದುವರಿಸಲಾಗಿದೆ ಎಂದರು.
ಮದ್ದೂರಿನಲ್ಲಿ ಸುಮಾರು 2.5 ವರ್ಷಗಳಿಂದ ಮದ್ದೂರು ಪುರಸಭೆಯಲ್ಲಿ ಹೊರಗುತ್ತಿಗೆಯಾಗಿ ಒಬ್ಬ ದಲಿತ ನೌಕರ ಮನೀಶ್ ಎಂಬುವನು ಕೆಲಸ ಮಾಡ್ತಿದ್ದ. ಅವನು ಒಂದು ಸಣ್ಣ ತಪ್ಪು, ಆ ತಪ್ಪು ಏನಂದರೆ 25/8/2024ರಂದು ಮದ್ದೂರು ಶಿವಪುರದಲ್ಲಿ ಮಾನ್ಯ ಶಾಸಕರ ಉದಯ ಚಾರಿಟೇಬಲ್ ಟ್ರಸ್ಟ್ನ ಕಚೇರಿ, ಆ ಕಚೇರಿಯನ್ನು ಮಧ್ಯಾಹ್ನ 1:30ಗೆ ಮಧ್ಯ ರೋಡ್ನಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾನೆ, ಫೋಟೋ ಮಾಡ್ತಾನೆ. ಅವ್ರು ಕೂಗ್ತಾರೆ, ಗದರಿಸ್ತಾರೆ, ಆಗ ಇವನು ಓಡೋಕೆ ಕಾರತ್ಕೋತಾನೆ. ಇಷ್ಟು ಮ್ಯಾಟ್ರ್ ವಿಚಾರ. ಇಷ್ಟು ವಿಚಾರಕ್ಕೆ 2 ದಿವಸ ಆದಮೇಲೆ ಅವನ ಮೇಲೆ ಒಂದು FIR ದಾಖಲಾಗುತ್ತೆ. ಏನು, ಒಬ್ಬ ಆಸಾಮಿ ಟ್ರಸ್ಟಿನ ಆಫೀಸ್ನ ಆವರಣದೊಳಗೆ ಅತಿಕ್ರಮ ಪ್ರವೇಶ ಮಾಡಿ ಮೊಬೈಲ್ನಿಂದ ಫೋಟೋ ಚಿತ್ರೀಕರಣ ಮಾಡಿಕೊಂಡು ಆವರಣದೊಳಗಿದ್ದ ಸ್ಕೂಟರ್ಗಳ ಹ್ಯಾಂಡಲ್ಗಳನ್ನು ತಿರುಗಿಸಿ ನೋಡುವುದು ಮತ್ತು ಅನುಮಾನಸ್ಪದವಾಗಿ ತಿರುಗಾಡುತ್ತಿದ್ದನು. ಯಾರು ಅಂತ ಕೂಗಿಕೊಂಡಾಗ ಅಲ್ಲಿಂದ ಓಡಿ ಹೋಗಿ ಮುಂಭಾಗದ ರಸ್ತೆಯಲ್ಲಿ ಒಂದು ಕಾರ್ ನಂಬರ್ KA 11 A 1239 ಕಾರ್ನಲ್ಲಿ ಮದ್ದೂರು ಕಡೆ ಹೊರಟೋದ ಅನ್ನೋದಿಷ್ಟು ಅಪರಾಧ, ದೊಡ್ಡ ಅಪರಾಧ ಆಗ್ಬಿಟ್ಟದೆ ಈಗ. ಇದನ್ನು ಮಾನ್ಯ ಶಾಸಕರ ಟ್ರಸ್ಟಿನ ಕಚೇರಿ ಏನು ಮೇಲ್ವಿಚಾರಣೆ ಮಾಡ್ತಾವನೆ ಆ ಹುಡುಗ ಹರೀಶ್ ಅನ್ನೋ ಹೆಸರಲ್ಲಿ ದೂರು ಕೊಡ್ತಾರೆ. ದೂರು ಕೊಟ್ಟ ತಕ್ಷಣ FIR ಆಗುತ್ತೆ. FIR ಆದಮೇಲೆ ಈಗ ಒಂದು ಸ್ವಲ್ಪ 3 ತಿಂಗಳಿಂದೆ 3 ಜನ ಸಾರ್ವಜನಿಕರು ಅಂತ ಅನಾಮಧೇಯ ಪತ್ರವನ್ನು ಬರೆಸ್ತಾರೆ ಪುರಸಭೆ ಮುಖ್ಯಾಧಿಕಾರಿಗೆ. ಅದನ್ನು ಏಕಾಏಕಿ ಇದು ಗಂಭೀರ ಪ್ರಕರಣವೇ ಅಥವಾ ಏನು ಅಂತ ಪರಿಶೀಲನೆ ಮಾಡ್ದಾನೆ ಮುಖ್ಯಾಧಿಕಾರಿಗಳು RC business solution ಅಂತ ಒಬ್ಬ ಹೊರಗುತ್ತಿಗೆ ಏಜೆನ್ಸಿ ಇರ್ತದೆ, ಆ ಏಜೆನ್ಸಿ ಮೂಲಕ ಕೆಲಸ ಮಾಡ್ತಾ ಇರ್ತಾನೆ. ಅವ್ರಿಗೆ ಒಂದು ಲೆಟ್ರ್ ಹಾಕಿ ಪುರಸಭೆ ಮುಖ್ಯಾಧಿಕಾರಿಗಳು ಇವನ ಮೇಲೆ ಕ್ರಿಮಿನಲ್ ಆರೋಪ ಇದೆ, ಕ್ರಿಮಿನಲ್ ಅಪರಾಧ ಇದೆ, ಹಂಗಾಗಿ ಇವನ ಕೆಲಸದಿಂದ ಬಿಡುಗಡೆ ಮಾಡಿ ಅಂತ ಲೆಟ್ರ್ ಹಾಕ್ತಾರೆ. ಆ ಏಜೆನ್ಸಿಯವರು ಏನು ಕೂಡ ಕಾರಣ ಕೇಳಿ ನೋಟಿಸ್ ಕೊಡ್ದಾನೆ ಅವನ್ನ ಕೆಲಸಕ್ಕೆ ಬರಬೇಡಪ್ಪ ಅಂತ ಹೇಳ್ತಾರೆ. ಇಷ್ಟು ಪ್ರಕರಣ ಸಂಕ್ಷಿಪ್ತ ಮಾಹಿತಿ. ನಾವು ಇದನ್ನು ಖಂಡಿಸಿ ನಾವು ದಿನ 3ನೇ ತಾರೀಕಿಂದ ಇಲ್ಲಿ 3ನೇ ತಾರೀಕಿಗೆ ನಾವು ದಲಿತ ಸಂಘಟನೆ ಸಮನ್ವಯ ಸಮಿತಿಯವರು ಮುಖ್ಯಾಧಿಕಾರಿ ನಮಗೆ ಅರ್ಜಿ ಕೊಡ್ತಾನೆ ಮನೀಷ. ನಾವೆಲ್ಲ ಮುಖಂಡರು ಹೋಗಿ ಪುರಸಭಾ ಮುಖ್ಯಾಧಿಕಾರಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಎಲ್ಲರನ್ನೂ ಕೂಡ ನಾವು ಕೇಳ್ತೀವಿ. ಅವ್ರು ಇದು ಅಂಥ ಅಪರಾಧ ಅಲ್ಲ, ಏಕೆಂದರೆ ಕೋರ್ಟ್ನಲ್ಲಿ ಸಾಬೀತಾಗಬೇಕು. FIR ಆದ ತಕ್ಷಣವೇ ಕೆಲಸ ತೆಗಿಯಕ್ಕೆ ಬರೋದಿಲ್ಲ. ಕೋರ್ಟ್ನಲ್ಲಿ ಸಾಬೀತ ಅಪರಾಧಿ ಅಂತ ಪ್ರೂವ್ ಆದಮೇಲೆ ಬೇಕಾದ್ರೆ ನೀವು ವಜಾ ಮಾಡಿ.
ಇತ್ತೀಚೆಗೆ ಮದ್ದೂರು ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕರು ಹೋರಾಟಗಾರರ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದು, ಅವರು ತಮ್ಮ ಹೇಳಿಕೆಯನ್ನ ಸಾಬೀತು ಮಾಡಿದರೆ ಹೋರಾಟ ಜೀವನದಿಂದ ಹೊರಗುಳಿಯೋದಾಗಿ ಹೇಳಿದರು.
ಶಾಸಕರು ಕುಂದುಕೊರತೆ ಸಭೆ ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಯಲ್ಲಿ ನಮ್ಮ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಭಾಳ ಲಘುವಾಗಿ ಮಾತಾಡಿದ್ದಾರೆ. ತಮ್ಮಣ್ಣವ್ರ ವಿರುದ್ಧ ಮಾಡಿದಾಗಲೂ ನಮ್ಗೆ ಯಾರೂ ಬಿಡಿಗಾಸು ಕೊಡಲಿಲ್ಲ, ಚಿಲ್ಲರೆ ಕಾಸು ಕೊಡಲಿಲ್ಲ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕೂಡ ನಾವು ಹೋರಾಟವನ್ನು ಮಾಡಿದ್ದೇವೆ. ನಾವು ಯಾರ್ದು ಚಿಲ್ಲರೆ ಕಾಸು ಕೊಡಲಿಲ್ಲ. ನಮ್ಮ ನಮ್ಮ ಕೂಲಿ ಮಾಡ್ಕೊಂಡು, ಪೇಂಟ್ ಕೆಲಸ ಮಾಡ್ಕೊಂಡು, ಗಾರೆ ಕೆಲಸ ಮಾಡ್ಕೊಂಡು, ನಮ್ಮ ಹುಡುಗರುಗಳು ತನ್ನ ಸ್ವಂತ ಕಾಸಲ್ಲಿ ಹಾಕೊಂಡು ನಾವು ಪ್ರತಿಭಟನೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ಶಾಸಕರೇ, ದಯಮಾಡಿ ವಿನಂತಿ ಮಾಡ್ತೀನಿ.
ಸಾಮಾಜಿಕ ಹೋರಾಟಗಾರ ಲಕ್ಷ್ಮಣ್ ಚೀರ್ನಳ್ಳಿ ಮಾತನಾಡಿ, ಪುರಸಭೆಯ ಅಧ್ಯಕ್ಷ ಪುರಸಭೆಯಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳ ಬಗ್ಗೆ ಗಮನ ಹರಿಸದೆ ಸಣ್ಣ ತಪ್ಪು ಮಾಡಿರುವ ನೌಕರರ ವಿರುದ್ಧ ಈ ರೀತಿಯ ಕ್ರಮ ವಹಿಸೋದು ಸರಿಯಲ್ಲ. ನೌಕರನನ್ನ ಮತ್ತೆ ಕೆಲಸಕ್ಕೆ ಪಡೆಯಲು ಮುಂದಾಗಿ ಪುರಸಭೆಯ ಸಮಸ್ಯೆಗಳತ್ತ ಗಮನ ಹರಿಸುವಂತೆ ಮನವಿ ಮಾಡಿದರು.
ಕಾರ್ಮಿಕ ಕಾನೂನೊಳಗಡೆ ಇದನ್ನೇ ಅಪ್ಲೈ ಮಾಡಬೇಕಾಗಿರೋದು. ನನಗೆ ತೃಪ್ತಿಕರವಾಗಿರೋ ನಿಮ್ಮ ಕೆಲಸ ನನಗೆ ತೃಪ್ತಿಕರ ಆಗಿಲ್ಲ ಅಂತಂದರೆ ಅಥವಾ ಅಕ್ರಮ ಚಟುವಟಿಕೆಯಲ್ಲಿ ಏನೋ ತೊಡಗಿದ್ದೀರಿ ಅಂದರೆ ಫಸ್ಟು ನೋಟಿಸ್ ಕೊಡಬೇಕು. ಆ ನೋಟಿಸ್ಗೆ ಉತ್ತರ ಕೊಡಲಿಲ್ಲ ಅಂತಂದರೆ ಅಥವಾ ಆ ನೋಟಿಸ್ಗೆ ಕೊಟ್ಟ ಉತ್ತರ ಸಮಂಜಸವಾಗಿಲ್ಲ ಅಂದರೆ, ಕಾನೂನು ವ್ಯಾಪ್ತಿಗೆ ಒಳಪಡೋದಿಲ್ಲ ಅಂತಂದರೆ ನಿಮ್ಮನ್ನು ವಜಾ ಮಾಡ್ತಿದ್ದೀವಿ ಅನ್ನೋ ಲೆಟರ್ ಕೊಟ್ಟು ಕ್ಲೋಸ್ ಮಾಡೋದು.
ಸುದ್ದಿಗೋಷ್ಠಿಯಲ್ಲಿ ಎಂವಿ ಕೃಷ್ಣ, ಮೂರ್ತಿ ಚಿಕ್ಕರಸಿನಕೆರೆ, ಉಮೇಶ್, ಶಿವು ಹಾಜರಿದ್ದರು.